Welcome back to Suma Mahesh YouTube channel. ಇವತ್ತು ಲಾಗ್ನ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ಆಷಾಢ ಇರೋದ್ರಿಂದ ಎಲ್ಲ ಕಡೆ ಡಿಸ್ಕೌಂಟ್ ಸೇಲ್ ನಡೀತಾ ಇದೆ. ಇನ್ನು ನಮ್ಮನೆ ಹತ್ರ ಕೂಡ ಸೀರೆಗಳನ್ನ ಡಿಸ್ಕೌಂಟ್ ಹಾಕಿದ್ರು. ಹೋಗಿ ನೋಡ್ಕೊಬರೋಣ ಅಂತೇಳಿ ನಾನು ಮತ್ತು ಫ್ರೆಂಡ್ಸ್ಗಳೆಲ್ಲ ಬಂದ್ವಿ. ಇನ್ನು ಸೀರೆಗಳಂತೂ ಚೆನ್ನಾಗಿತ್ತು, ಆದರೆ ಡಿಸ್ಕೌಂಟ್ ಸೇಲ್ ಥರನೇ ಅನ್ನಿಸ್ತಿರ್ಲಿಲ್ಲ. ಎಲ್ಲದಕ್ಕೂ ಕೂಡ ರೇಟ್ ಜಾಸ್ತಿನೇ ಇತ್ತು. ಮಾಮೂಲಿಯಾಗಿ ಶಾಪಲ್ಲಿ ಹೇಗೆ ತಗೋತೀವೋ ಅದೇ ರೀತಿ ಪ್ರೈಸ್ ಇದ್ದಿದ್ದು. ಇನ್ನು ನಾರ್ಮಲಾಗಿ ಕಡಿಮೆ ದುಡ್ಡುದಂತೂ ಇರಲೇ ಇಲ್ಲ. ಎಲ್ಲ ಮೂರು ಸಾವಿರ, ನಾಲ್ಕು ಸಾವಿರ ಮತ್ತು ಐದು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಈ ರೀತಿಯೇ ಇದ್ದಿದ್ದು. ಎಲ್ಲ ಕಾಸ್ಟ್ಲಿ ಇತ್ತು. ಇನ್ನು ಇಷ್ಟೊಂದು ದುಡ್ಡು ಕೊಟ್ಟು ಇಲ್ಲಿ ತಗೊಳ್ಳೋದಕ್ಕಿಂತ ಶಾಪಲ್ಲೇ ತಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಇನ್ನು ಬರೋದು ಬಂದಿದ್ವಿ, ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇನ್ನು ನಾವು ಕೂಡ ಸೀರೆಗಳನ್ನ ನೋಡಿದ್ವಿ. ಇನ್ನೇನೋ ಹಬ್ಬಗಳು ಕೂಡ ಹತ್ರ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಗೌರಿ ಹಬ್ಬ. ಹಬ್ಬಕ್ಕೆ ಹೇಗಿದ್ರು ಸೀರೆ ತಗೋಬೇಕು. ಇನ್ನು ಮಾಮೂಲಿಯಾಗಿ ಸಿಟಿಲಿ ತಗೋತೀವಿ, ಅಲ್ಲೇ ಹೋಗಿ ತಗೊಂಡ್ರಾಯ್ತು ಅಂತ ಹೇಳಿ ಅಂದ್ಕೊಂಡ್ವಿ. ಇನ್ನು ಇಲ್ಲಂತೂ ಎಲ್ಲ ಕಾಸ್ಟ್ಲಿ ಸೀರೆಗಳೇ ಇದ್ದಿದ್ದು. ಸರಿ ಅಂತ ಹೇಳಿ ನಾವು ಕೂಡ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಇನ್ನು ಸೀರೆಗಳನ್ನೆಲ್ಲ ನೋಡುವಾಗ ಸ್ವರ್ಣನ ಮಗಳು ನಾನು ವೀಡಿಯೋ ಮಾಡಿಕೊಡ್ತೀನಿ ಆಂಟಿ ಅಂತ ಹೇಳಿ ಅವಳೇ ನನಗೆ ಇವತ್ತು ವೀಡಿಯೋನ ಮಾಡಿಕೊಟ್ಟಿದ್ದು. ಇನ್ನು ರಾತ್ರಿ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಚಪಾತಿ ಮಾಡಿ ಗ್ರೇವಿ ಮಾಡೋಣ ಅಂತ ಹೇಳಿ ಇವಾಗ ಚಪಾತಿ ಮತ್ತು ಗ್ರೇವಿನ ಮಾಡ್ತಾಯಿದ್ದೀನಿ. ಇನ್ನು ಮನೇಲಿ ಆಲೂಗೆಡ್ಡೆ ಇತ್ತು, ಅದು ಮತ್ತು ಸೋಯಾಬೀನು ಎರಡನ್ನೂ ಕೂಡ ಕಾಂಬಿನೇಷನ್ ಆಗಿ ಹಾಕಿ ಗ್ರೇವಿ ಮಾಡಿ ಚಪಾತಿನ ಮಾಡ್ತಾಯಿದ್ದೀನಿ. ಇನ್ನು ಆಲೂಗೆಡ್ಡೆನ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸೋಯಾಬೀನ್ನು ಕೂಡ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮಸಾಲೆ ಎಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಾಮೂಲಿಯಾಗಿ ಒಗ್ಗರಣೆನ ಹಾಕಿ ಗ್ರೇವಿನ ಮಾಡ್ಕೋತಾ ಇದ್ದೀನಿ. ಇನ್ನು ಚಪಾತಿಗೆ ರಾತ್ರಿ ಹೊತ್ತು ಈ ರೀತಿ ಗ್ರೇವಿ ಅಥವಾ ಪಲ್ಯ ಏನಾದರೂ ಮಾಡಿಕೊಟ್ರೆ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒನ್ ಟೈಮ್ಗೆ ಸಾಂಬಾರು ಮಾಡೋದು ಅಂದರೆ ಸ್ವಲ್ಪ ಬೇಜಾರು. ಹಾಗಾಗಿ ಒನ್ ಟೈಮ್ಗೆ ಏನಾದರೂ ಅಡುಗೆ ಮಾಡಬೇಕು ಅಂದಾಗ ಈ ರೀತಿ ಚಪಾತಿ ಅಥವಾ ಸಿಂಪಲ್ಲಾಗಿ ರೈಸ್ ಐಟಮ್ ಏನಾದರೂ ಮಾಡ್ಕೋತೀನಿ. ಇನ್ನು ರೈಸ್ ಐಟಮ್ನ ತಿಂದು ತಿಂದು ಬೇಜಾರಾಗಿತ್ತು. ಹಾಗಾಗಿ ಇವಾಗ ಚಪಾತಿ ಮತ್ತು ಗ್ರೇವಿನ ಮಾಡ್ಕೋತಾ ಇದ್ದೀನಿ. ಇನ್ನು ಗ್ರೇವಿನ ಮಾಡ್ಕೊಳ್ಳೋದಕ್ಕೆ ನಾರ್ಮಲಾಗಿ ಎಣ್ಣೆನ ಹಾಕಿ ಸ್ಪೈಸಸ್ನ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ಬೇಯಿಸಿಟ್ಕೊಂಡಿರೋ ಆಲೂಗೆಡ್ಡೆ ಮತ್ತು ಸೋಯಾಬೀನ್ನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಂತೆ ಖಾರದ ಪುಡಿ ಹಾಗೆಯೇ ಸ್ವಲ್ಪ ಗರಂ ಮಸಾಲ ಪುಡಿನ ಹಾಕ್ಕೊಂಡು ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕೋತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಗ್ರೇವಿ ಕೂಡ ರೆಡಿಯಾಗಿ ಹೋಗುತ್ತೆ.
ಗ್ರೇವಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಚಪಾತಿನ ಲಟ್ಟಿಸಿ ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಒಟ್ಟಿಗೆ ಈ ರೀತಿ ಚಪಾತಿನ ಲಟ್ಟಿಸಿ ಎತ್ತಿಟ್ಕೊಂಡು ಆಮೇಲೆ ಚಪಾತಿನ ಬೇಯಿಸ್ಕೊಂಡ್ರೆ ಬೇಗ ಆಗುತ್ತೆ. ಇನ್ನು ಆ ಕಡೆ ಒತ್ತೋದು ಮತ್ತು ಈ ಕಡೆ ಬೇಯಿಸೋದು ಆ ರೀತಿ ಮಾಡಿದಾಗ ಗ್ಯಾಸ್ ವೇಸ್ಟ್ ಆಗುತ್ತೆ. ಹಾಗಾಗಿ ಒನ್ ಟೈಮ್ಗೆ ಎಷ್ಟು ಚಪಾತಿ ಬೇಕೋ ಅಷ್ಟನ್ನು ಫಸ್ಟು ಲಟ್ಟಿಸಿ ಎತ್ತಿಟ್ಕೊಂಡು ಆಮೇಲೆ ಚಪಾತಿನ ಬೇಯಿಸ್ಕೊತೀನಿ. ಚಪಾತಿ ಎಲ್ಲ ಬೇಯಿಸಿ ಒಂದು ಕಡೆ ಎತ್ತಿಟ್ಕೊಂಡಿದ್ದಾಯಿತು. ಇನ್ನು ಗ್ರೇವಿ ಕೂಡ ರೆಡಿ ಆಯಿತು. ಇನ್ನು ಊಟದ ಟೈಮ್ಗೆ ಮಕ್ಕಳಿಗೆ ಊಟನ ಹಾಕ್ಕೊಟ್ಟೆ. ಇನ್ನು ಚಪಾತಿ ಮತ್ತು ಗ್ರೇವಿ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ನೆಕ್ಸ್ಟ್ ಡೇ ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನದ ಮೇಲೆ ಮಹೇಶ್ ಅವರು ಸಿಟಿಗೆ ಹೋಗಿದ್ದು ಬರೋಣ ಅಂತ ಹೇಳಿದ್ರು. ಮಾಲಿಗೆ ಬಂದು ಸುಮಾರು ದಿನವೇ ಆಗಿತ್ತು. ನಾನು ಮತ್ತು ಮಹೇಶ್ ಅವರು ಇಬ್ಬರೂ ಮಾಲಿಗೆ ಬಂದಿದ್ದೀವಿ. ಇನ್ನು ಮಕ್ಕಳನ್ನ ಮನೇಲಿರಿಸಿ ನಾವು ಕೂಡ ಇವಾಗ ಮಾಲಿಗೆ ಬಂದ್ವಿ. ಇನ್ನು ಸಾಮಾನ್ಯವಾಗಿ ಮಾಲ್ಗೆ ಏನಾದರೂ ಬಂದರೆ ನಾನು ಮಹೇಶ್ ಅವರು ಇಬ್ಬರೇ ಬರೋದು. ಮಕ್ಕಳನ್ನ ಕರ್ಕೊಂಡು ಬಂದರೆ ಅದು ಬೇಕು ಇದು ಬೇಕು ಅಂತ ಹೇಳಿ ಹಠ ಮಾಡ್ತಾರೆ. ಹೇಳಿದ ಮಾತು ಕೂಡ ಕೇಳೋದಿಲ್ಲ. ಮನೆಯಿಂದ ಬರುವಾಗ ಮಕ್ಳಿಗೆ ಏನು ಬೇಕೋ ಅದನ್ನು ಕೇಳ್ಕೊ ಬಂದಿರ್ತೀನಿ. ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನು ತಗೊಂಡೋಗಿ ಕೊಟ್ಟರೆ ಅವರು ಕೂಡ ಸುಮ್ಮನೆ ಆಗ್ತಾರೆ. ಇನ್ನು ಅವ್ರನ್ನ ಕರ್ಕೊಬಂದರೆ ಏನು ತಗೋಬೇಕು ಏನು ತಗೋಬಾರ್ದು ಅಂತ ಮಕ್ಕಳಿಗೆ ಅಷ್ಟು ಗೊತ್ತಾಗೋದಿಲ್ಲ. ನೆಕ್ಸ್ಟು ನಾನು ಡಿನ್ನರ್ ಸೆಟ್ ನೋಡೋಣ ಅಂತ ಹೇಳಿ ಅದನ್ನು ಕೂಡ ನೋಡಿದೆ. ಒಂದೊಂದಕ್ಕೆ ಒಂದೊಂದು ರೈಟ್ ಇತ್ತು, ಪ್ರೈಸ್ ಏನೂ ಕಡಿಮೆ ಇರಲಿಲ್ಲ. ಇನ್ನು ಸೈಜ್ ಕೂಡ ತುಂಬಾ ದೊಡ್ಡದಾಗಿತ್ತು. ನನಗೆ ಮೀಡಿಯಮ್ ಸೈಜಲ್ಲಿ ಬೇಕಿತ್ತು ತಿಂಡಿ ಮಾಡೋದಕ್ಕೆ. ಮೀಡಿಯಮ್ ಸೈಜ್ದು ನೋಡಿದೆ, ಯಾವುದೂ ಇರಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂತ ಹೇಳಿ ಸುಮ್ಮನಾದೆ. ಇನ್ನು ಅಲ್ಲಿರೋ ಡಿನ್ನರ್ ಸೆಟ್ಗಳನ್ನ ಎಲ್ಲನೂ ನೋಡಿದೆ. ಒಂದೊಂದಕ್ಕೆ ಒಂದೊಂದು ರೈಟ್ ಇತ್ತು, ಮತ್ತು ಬೌಲ್ಗೆ ಸಪ್ರೇಟು ಮತ್ತು ಪ್ಲೇಟ್ಗಳಿಗೆ ಸಪ್ರೇಟ್ ಇತ್ತು. ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂತ ಹೇಳಿ ಸುಮ್ಮನಾದೆ. ಇನ್ನು ಮಕ್ಕಳಿಗೆ ಅಂತ ಹೇಳಿ ತಿನ್ನೋದಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಗಳನ್ನ ತಗೊಂಡೆ. ಇನ್ನು ಇವಾಗ ಚಳಿ ಇರೋದ್ರಿಂದ ಸಂಜೆ ಹೊತ್ತು ಸ್ಕೂಲಿಂದ ಬಂದಮೇಲೆ ಮಕ್ಕಳಿಗೆ ತಿನ್ನೋದಕ್ಕೆ ಏನಾದರೂ ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಮಕ್ಕಳಿಗೆ ತಿನ್ನೋದಕ್ಕೆ ಅಂತ ಹೇಳಿ ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ ಕೂಡ ತಗೊಂಡೆ. ನೆಕ್ಸ್ಟು ಮಹೇಶ್ ಅವರು ಜ್ಯೂಸ್ ನೋಡ್ತೀನಿ ಅಂತ ಹೇಳಿ ನೋಡ್ತಾಯಿದ್ರು. ಇನ್ನು ಇವಾಗ ಕೋಲ್ಡ್ ಇರೋದ್ರಿಂದ ಜ್ಯೂಸ್ ಎಲ್ಲ ಜಾಸ್ತಿ ಕುಡಿಯೋದಕ್ಕಾಗಲ್ಲ. ಇನ್ನು ಅದು ಕೂಡ ಆಫರ್ ಇತ್ತು. ಇನ್ನು ಮಾಲ್ಗೆ ಹೋದ್ರಂತೂ ಏನು ತಗೊಳ್ಳೋದು ಏನು ಬಿಡೋದು ಅಂತಲೇ ಗೊತ್ತಾಗೋದಿಲ್ಲ. ಬೈ ಒನ್ ಗೆಟ್ ಒನ್ ಅಂತ ಹೇಳಿ ಆಫರ್ ಹಾಕಿರ್ತಾರೆ. ಮತ್ತು ಎಲ್ಲದಕ್ಕೂ ಫಿಫ್ಟಿ ಪರ್ಸೆಂಟು ಟೆನ್ ಪರ್ಸೆಂಟು ಅಂತೇಳಿ ಡಿಸ್ಕೌಂಟ್ ಹಾಕಿರ್ತಾರೆ. ಇನ್ನು ಮಕ್ಕಳಿಗೆ ಬಿಸ್ಕೆಟ್ ತೊಗೊಳ್ಳೋಣ ಅಂತ ಹೇಳಿ ಬಿಸ್ಕೆಟ್ನ ತಗೊಂಡೆ. ಅದು ಕೂಡ buy one get one offer ಇತ್ತು. ಗ್ರಾಸರಿ ಸೆಕ್ಷನ್ ಎಲ್ಲ ಸುತ್ತಾಡಿಕೊಂಡು ಇನ್ನು ಮಕ್ಳಿಗೆ ಬೇಕಾಗಿರೋ ಸ್ನ್ಯಾಕ್ಸು ಬಿಸ್ಕೆಟು ಎಲ್ಲನೂ ತಗೊಂಡು ನೆಕ್ಸ್ಟು ನಾವು ಬಟ್ಟೆಗಳಿರೋ ಕಡೆ ಬಂದ್ವಿ. ಇನ್ನು ಇಲ್ಲಂತೂ ಬೈ ಒನ್ ಗೆಟ್ ಒನ್ ಅಂತ ಹೇಳಿ ಆಫರ್ ಹಾಕಿದ್ರು. ಎಲ್ಲದಕ್ಕೂ ಕೂಡ ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡೇ ಪ್ರೈಸ್ ಇದ್ದಿದ್ದು. ಇನ್ನು ಹೇಳ್ಕೊಳ್ಳೋಷ್ಟೇನು ಬಟ್ಟೆಗಳು ಚೆನ್ನಾಗಿರಲಿಲ್ಲ. ಎಲ್ಲ ಲೈಟ್ ಕಲರು ಮತ್ತು ತುಂಬಾ ಸಿಂಪಲ್ ಟಾಪ್ಗಳು. ಅದಕ್ಕೂ ಕೂಡ ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಬಿಲ್ ಹಾಕಿದ್ದಾರೆ. ಇನ್ನು ನಾನು ಕೂಡ ಎಲ್ಲನೂ ನೋಡಿದೆ, ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ.
ದೊಡ್ಡ ದೊಡ್ಡ ಮಾಲಲ್ಲಿ ಇಷ್ಟೊಂದು ಕಾಸ್ಟ್ಲಿ ಬಟ್ಟೆನ ತಗೊಳ್ಳೋ ಬದಲು ನಾರ್ಮಲಾಗಿ ತಗೊಳ್ಳೋ ಅಂಗಡಿಲೇ ತಗೊಂಡ್ರೆ ಕ್ವಾಲಿಟಿನೂ ಕೂಡ ಚೆನ್ನಾಗಿರುತ್ತೆ, ಇನ್ನು ಬಟ್ಟೆ ಕೂಡ ಬಾಳಿಕೆ ಬರುತ್ತೆ. ಇನ್ನು ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಹೊರಗಡೆನೇ ತಗೊಂಡ್ರೆ ಆಯಿತು ಅಂತ ಹೇಳಿ ಇನ್ನು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.